ಬಸವಾದಿ ಶಿವಶರಣರನ್ನ, ಜಗತ್ತಿನ ಎಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ, ಸೂಫಿಗಳನ್ನ, ಸಂತರನ್ನ, ಪೈಗಂಬರನ್ನ ಸ್ಮರಿಸುತ್ತಾ ಇವತ್ತು ಗಜೇಂದ್ರಗಡ ಮಹಾನಗರದಲ್ಲಿ ಬಹಳ ಸಂತೋಷ ಸಮಾರಂಭ. ಮಸ್ಜಿದ್ ಉಮರ್ ಫಾರೂಕ್ ಮತ್ತು ಅರಬಿಯನ್ ಸ್ಕೂಲ್ ಕಮಿಟಿಯಿಂದ ಹೊಸದಾಗಿ ನಿರ್ಮಿಸಲ್ಪಟ್ಟಂಥ ಮಸ್ಜಿದ್ ಉಮರ್ ಫಾರೂಕ್ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದಂಥ ಇವತ್ತಿನ ವಿಶೇಷವಾದ ಆ ಇವತ್ತಿನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಬೇಕಾಗಿತ್ತು ನಮ್ಮ ಅತ್ಯಂತ ನೆಚ್ಚಿನ ಶಾಸಕರಿರ್ತಕ್ಕಂಥ ಜೆ ಎಸ್ ಪಾಟೀಲ್ರು. ಅವರ ಅನುಪಸ್ಥಿತಿಯಲ್ಲಿ ಅವರು ಚಿರಂಜೀವಿ ಬಂದಿದ್ದಾರೆ. ಮಿಥುನ್ ಅವರೇ, ನಮ್ಮ ಅತ್ಯಂತ ಪ್ರೀತಿಯ ಮಾಜಿ ಶಾಸಕರಂಥ ಹಸನ್ ಸಾಬ್ರೆ, ವೇದಿಕೆ ಆಚರಣೆ ಎಲ್ಲ ಗಣ್ಯಮಾನ್ಯರೇ, ಮಹಾಜನಗಳೇ, ಬಹಳ ಸಂತೋಷ ಸಮಾರಂಭ. ಇವತ್ತು ಮಹಾನಗರದಲ್ಲಿ ಒಂದು ವಿಶೇಷವಾದಂಥ ಪ್ರಾರ್ಥನಾ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥದ್ದು ಬಹಳ ಸಂತೋಷ. ಯಾಕಂದ್ರೆ ಇದಕ್ಕೆ ದಾನ ಕೊಡ್ತಾರೆ ಐದು ಜನ ಅಣ್ತಂಬಿದ್ರು. ಈ ಜಗತ್ತಿನವನ್ನ ಏನು ಮಾಡಿದ ಅಂತ ತಿಳ್ಕೊಳ್ಳಿಕ್ ಬೇಕು. ಹಗ ಹುಟ್ಟಿದೆ, ಹಗ ಸತ್ಯ, ಹಗ ಇದ್ದೆ ಅನ್ನೋದಕ್ಕಿಂತ ಈ ಜಗತ್ತಿನ ಏನು ಹುಟ್ಟಿದಕ್ಕೆ ಏನು ಸಾರ್ಥಕ, ಏನು ಮಾಡಿದೆ, ಏನಾದ್ರು ಉಳಿಬೇಕು ತಾನೇ ಇಲ್ಲಿ ಹುಟ್ಟಿದ ಮೇಲೆ. ಅದಕ್ಕೆ ಮರ್ತಲು ಟಂಕಸಾಲೆ ಇಲ್ಲಿ ಹುಟ್ಟುವಂಥ ವ್ಯಕ್ತಿ, ಇಲ್ಲಿ ಮಾಡುವಂತಕ್ಕೆ ಹುಟ್ಟುವಂಥ ನಾಣ್ಯ ಕೊಟ್ಟಿ ನಾಣ್ಯ ಕೊಟ್ಟಿ ವ್ಯಕ್ತಿಗಳು ಯಾರೂ ಆಗಬಾರ್ದು. ಏನಾರು ಈ ಲೋಕಕ್ಕೆ ಏನಾರು ಸಮರ್ಪಣೆ ಮಾಡಿ ಹೋಗ್ಬೇಕು. ಅದಕ್ಕೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ಜನ್ನತ್ ಕಹಾ ಹೈ ಹಮಾರ ಪಾಸೆ ದೂರ್ ನೈ ಹೈ. ಎಲ್ಲಿ ಖಾಲಿ ಜಗತ್ ಜಗತ್ ಹೋಗ ಅಲ್ಲಿ ಹೋಗ ಇಪ್ಪತ್ತೆಂಟು ದೇವ್ರು ಹೋಗ್ರಿ ನೀವೆಲ್ಲ ಒಂದರ ದೇವ್ರ ಭೇಟಿ ಆಗ್ಯಾವ. ನಿಜವಾಗ್ ಕೂಡ ನಮ್ಮ ಇಸ್ಲಾಂ ಧರ್ಮದವರು ಒಂದು ಪ್ರಾರ್ಥನೆ ಮಾಡ್ತೀನಿ, ಲಾ ಇಲಾಹಿ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ. ದೇವ್ರು ಒಬ್ಬನೇ ಇರವ, ಜಗತ್ತ ಒಬ್ಬನೇ ಇರವ, ನಿಂತ್ಬಿಟ್ಟು ದೊಡ್ಡವ್ರು ಯಾರೂ ಇಲ್ಲ ಅಂತ ಎಲ್ಲ ಏಕಂ ಸದ್ಯುಪ್ರ ಬಹುಧಾವದಂತೆ ಎಲ್ಲಾರು ಅದನ್ನ ಹೇಳಿದರು. ಅದಕ್ಕಂಥ ದೃಷ್ಟಿಯಿಂದ ಇಸ್ಲಾಂ ಧರ್ಮ ಸುಮಾರು ಎಂಟು ಸಾವಿರ ವರ್ಷ ಇತಿಹಾಸದ ಇಸ್ಲಾಂ ಧರ್ಮಕ್ಕೆ. ಅದಕ್ಕಂಥ ದೃಷ್ಟಿಯಿಂದ ಇಸ್ಲಾಂ ಶಾಂತಿ. ಅದಕ್ಕಂಥ ದೃಷ್ಟಿ ನಾವು ನನಗೆ ಏನು ಭಾಸ ಆಗ್ತಂದ್ರೆ ಇವತ್ತು ನಾವು ನೀವೆಲ್ಲ ಸೇರ್ಕೊಂಡು ಮಕ್ಕಾದ ಗದಿ ಹೆಂಗೆ ಅನ್ಸಕತ್ತಿ ಇವತ್ತಿನ ದಿವಸ ಮಕ್ಕಾ ದೇಶದೊಳಗೆ. ಅಷ್ಟು ಸಂತೋಷ ಐತೆ ನಮಗೆಲ್ಲ. ಜಾತಿ ನಾವು ಮಾಡ್ಕೊಂಡಿವಿ, ಧರ್ಮ ದೇವ್ರು ಮಾಡ್ಯಾನ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಛೋ ಪರ ಜ್ಞಾನ ಪೂಛಲು. ಏನು ಜಾತಿ? ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಇವತ್ತು ವಿಶೇಷವಾಗಿ ಉದ್ಘಾಟನೆ ಸಮಾರಂಭ ಇದು ಮಾಡಿದ್ರೆ ಬಹಳ ಸಂತೋಷ ಸಮಾರಂಭ. ನಮ್ಮ ದೇಶದ ಸಂವಿಧಾನ ಮೇಲೆ ಉದ್ಘಾಟನೆ ಮಾಡಿದ್ರೆ ಇದು ವಿಶೇಷವಾದ ಸಮಾರಂಭ ಇತ್ತು ಇವತ್ತಿನ ದಿವಸ, ಬಹಳ ಸಂತೋಷ ಸಮಾರಂಭ. ಅದಕ್ಕೆ ಮುಸ್ಲಿಂ ಸಮಾಜದವರು ಕುರಾನ್ನಲ್ಲಿ ಯಾ ಬರೀ ಶಾಂತಿ ಶಾಂತಿ ಶಾಂತಿ, ಬೇರೆ ಏನು ಕುರಾನ್ದಾಗ ಹೇಳಿಲ್ಲ. ನನ್ನ ಹತ್ರ ಕುರಾನ್ ಐತೆ ಓದ್ತೀನಿ, ಮ್ಯಾಗ ಅರಬ್ಬಿ ಕನ್ನಡ ಕೆಳಗೈತಿ ಓದ್ತೀನಿ ಅವ್ರನ್ನ ಎಲ್ಲ. ಅದಕ್ಕೆ ಇಸ್ಲಾಂ ಧರ್ಮ ಶ್ರೇಷ್ಠವಂತ ಧರ್ಮ ಇದು. ಅದಕ್ಕೆ ಬೇರೆ ಬೇರೆ ಅಪಾರ್ಥ ಮಾಡ್ಕೊಂಡು ಕೆಲಸ ಏನಿಲ್ಲ. ಒಂದೊಂದು ಸಮಾಜಕ್ಕೆ ಒಂದು ಧರ್ಮ, ಒಂದೊಂದು ಸಮಾಜಕ್ಕೆ ಒಂದು ರೀತಿ ಧರ್ಮ ಆಚರಣೆಗಳಿದಾವೆ. ಅದಕ್ಕೆ ಇಸ್ಲಾಂ ಧರ್ಮದೊಳಗೆ ಐದು ಪಂಚಾಚಾರಗಳು, ಲಿಂಗಾಯತರಲ್ಲಿ ಐದು ಪಂಚಾಚಾರ, ಮುಸ್ಲಿಂ ಐದು ಪಂಚಾಚಾರಗಳು. ಯಾವ ಐದು ಪಂಚಾಚಾರ ನಮ್ಮಲ್ಲಿ ಹೇಳ್ತೀವಿ? ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ ಅಂತ. ಇಸ್ಲಾಂ ಧರ್ಮದಾಗ ಅದಾವು ಪಂಚಾಚಾರಗಳು, ಶ್ರೇಷ್ಠವಾದ ಆಚಾರಗಳು ಇಸ್ಲಾಂ. ಅವು ಐದು ಆಚರಣೆಗಳು ಯಾವುವು? ನಮಾಜ್, ರೋಜಾ, ಜಕಾತ್, ಕಲ್ಮಾ, ಹಜ್. ಇದು ಬಹಳ ಕಟ್ಟುನಿಟ್ಟಾದ ಆಚರಣೆಗಳು. ಆದರೆ ಜಗತ್ತು ಬಹಳ ಜಾತಿ ಬಹಳ ಧರ್ಮಗಳದಾವು. ಅವ್ರು ಒಂದ್ಸರಿ ಬರಕ ದೇವಸ್ಥಾನ ಗುಡಿಗುಂಡಾರಗಳಿಗೆ ಒಂದೇ ಸರಿ ನಾ ಹುಣ್ಣಿಗೆ ಹೋದ್ರಾತ್, ಅಮಾಚ್ ಹೋದ್ರಾತ್, ಹಬ್ಬಕ್ಕೆ ಹೋದ್ರಾತ್, ದಿಬ್ಬಕ್ಕೆ ಹೋದ್ರಾತ್, ಹೋಗಿದ್ ವರ್ಷಕ್ಕೆ ಒಂದ್ಸರಿ ಹೋಗ್ತಾರ. ಇಸ್ಲಾಂ ಧರ್ಮದಾಗ ಐದು ಹೊತ್ತು ನಮಾಜ್ ಮಾತ್ರ ಜಗತ್ತಿನ ಶ್ರೇಷ್ಠ ಒಂದು ಸಮಾಜ ಇಸ್ಲಾಂ ಧರ್ಮ. ಐದು ಹೊತ್ತು ದೇವ್ರ ಪ್ರಾರ್ಥನೆ ಮಾಡ್ತೀರಿ ನೀವು. ಉಳಿದವ್ರು ಒಂದು ಹೊತ್ತು ಮಾಡೋದು, ಒಂದು ಹೊತ್ತು ಮಾಡೋದಿಲ್ಲ ಯಾರು, ಒಪ್ಪತ್ತು ಮಾಡೋದಿಲ್ಲ, ಇಪ್ಪತ್ತು ಮಾಡೋದಿಲ್ಲ, ತಿಂಗಳಿಗೊಮ್ಮೆಲ್ಲ ವರ್ಷಕ್ಕೊಮ್ಮೆ ಪ್ರಾರ್ಥನೆ ಮಾಡೋ ಮಂದಿ ಜಗತ್ತು ಬೇರೆ ತಿರುವುದು. ಅದಕ್ಕೆ ಇಸ್ಲಾಂ ಧರ್ಮ ಶ್ರೇಷ್ಠವಾದಂಥ ಧರ್ಮ. ಕುರಾನ್ ಬರೀ ಶಾಂತಿ, ಸಮಾಧಾನ, ತಾಳ್ಮೆ, ಆ ಇದೈತೆ ಬ್ಯಾತ್ ಹೇಳಿದ್ದು ಏನು ಕೆಟ್ಟದ್ದು ಹೇಳಿಲ್ಲ. ಅದಕ್ಕಂಥ ದೃಷ್ಟಿಯಿಂದ ಇವತ್ತ ಐದು ಹೊತ್ತು ನಮಾಜ್ ಮಾಡ್ತೀರಿ, ಪ್ರಾರ್ಥನೆ ಮಾಡ್ತೀರಿ. ಜಗತ್ತಿಗೆ ಯಾರು ಮಾಡಂಗಿಲ್ಲ, ಐದು ಹೊತ್ತು ದೇವ್ರ ಪ್ರಾರ್ಥನೆ ಮಾಡಂಗಿಲ್ಲ. ಮಾಡ ನೀವು ಈ ಸಮಾಜದಿಂದ ಮತ್ತೆ ಬೇರೆ ಯಾರು ಮಾಡಂಗಿಲ್ಲ. ರಂಜಾನ್ ತಿಂಗಳದಾಗ ಉಪವಾಸ ಮಾಡ್ತೀರಿ ನೀವೆಲ್ಲ. ಯಾರು ಮಾಡ್ತಾರೆ ಉಪವಾಸ ಜನಗಳು? ಬೇರೆ ಯಾರು ಮಾಡಂಗಿಲ್ಲ. ಶಿವರಾತ್ರಿ ಅಂತ ಮಾಡ್ತಾರೆ ನಮ್ಮ ಜನ, ಹಿಂದೂ ಶಿವರಾತ್ರಿ ಅಂತ. ಬೆಳಗ್ಗೆ ಒಂದು ಡಬರು ಉಪ್ಪಿಟ್ಟು ತಿಂದು ಒಂದು ಎರಡು ತಂಬಿಗೆ ಚಹಾ ಕುಡಿದು ನಾವು ಇವತ್ತು ಉಪವಾಸ ಅಂತ. ಇದು ಉಪವಾಸ ಅಲ್ಲ, ಉಪಾಸನೆ. ಉಪವಾಸ ಅಂದ್ರೆ ಏನು? ಎರಡು ಶಬ್ದ ಅದಾವು, ಉಪ ಮತ್ತು ವಾಸ ಅಂತ. ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು. ಯಾರ ಸಮೀಪ? ಹೊಲ, ಮನೆ, ಹೆಂಡತಿ, ಮಕ್ಕಳು ಎಲ್ಲ ಒಂದು ತಾನೇ ತಾನಾಗಿ ದೇವ್ರ ಧರ್ಮದ ಅಲ್ಲ ಅಂತ ತಕ್ಕಂಥದ್ದು ಉಪಾಸನೆ. ಅದು ಅದು ಉಪವಾಸ ಅಂತಾರೆ. ಅದಕ್ಕೆ ಉಪವಾಸ. ಜಗ್ಗ ತಿಂದು ಅದು ಉಪವಾಸ, ಉಪವಾಸ ಅಲ್ಲ ಅದು, ಅದು ಉಪವಾಸ ಅಲ್ಲ ಅದು. ಅದಕ್ಕೆ ಐದು ಹೊತ್ತು ಪ್ರಾರ್ಥನೆ ಮಾಡ್ತೀರಿ ನೀವು, ಐದು ಹೊತ್ತು. ರಂಜಾನ್ ತಿಂಗಳದ ಉಪವಾಸ ಮಾಡ್ತೀರಿ. ಜಕಾತ್, ನಾವು ದುಡ್ದಂತ ಹಣ ಸ್ವಲ್ಪ ದಾನ ಮಾಡೋಕಂತೈತಿ ಇದು ಶಾಸ್ತ್ರಗಳು ದಾನ. ಕಲ್ಮ ಅಂದ್ರೆ ದೀಕ್ಷೆಯನ್ನು ಹೊಂದೋದೈತಿ. ಮತ್ತು ಈ ಮುಸ್ಲಿಂ ಸಮಾಜ ಹುಟ್ಟಿದ ಮೇಲೆ ಸಾಯದ್ರಾಗ ಒಮ್ಮೆ ಮಕ್ಕಾಕ ಹೋಗು. ಇವು ಕಟ್ಟುನಿಟ್ಟಾದ ಆಚರಣೆಗಳೆಲ್ಲ ಇವು. ಅದಕ್ಕೆ ನಾವೆಲ್ಲ ಅರ್ಥ ಹಚ್ಕೊಂಡು ಹೋದ ಮಾತು, ಯಾವ ಧರ್ಮದಾಗ ಹುಡ್ತೀವಿ ಆ ಧರ್ಮದ ಪರಿಪಾಲನೆ ಮಾಡಬೇಕು. ಇನ್ನೊಂದು ಧರ್ಮದ ಏನು ಸಣಿಕ ಸಂತೋಷ ಪಡೋಕೆ ಗೊತ್ತು, ನಂದ ಚಲೋ ನಂದ ಚಲೋ ನಾನ ಚಲೋ ಅಂದ್ರೆ ನಮ್ಮ ಮತ್ತೆ ಮೂರ್ಖ ಜಗತ್ತಿಗೆ ಯಾರು ಇಲ್ಲ ಇಲ್ಲ. ಅದಕ್ಕೆ ಜಗತ್ತು ಎಷ್ಟೇ ಧರ್ಮ ಏನೇ ಇರಲಿ ಎಲ್ಲ ಒಂದು ಏಕಂ ಸತ್ಯುಪ್ರ ಬಹುದಾವದಂತಿ, ಒಂದಿದ್ದು ಅನಂತ ಹೇಳ್ಕೊತ ಹೋಗಿ ಅಷ್ಟ. ಪೈಗಂಬರ ಇನ್ನೂರ ಎಪ್ಪತ್ತೊಂದರಲ್ಲಿ ಹುಟ್ಟಿದ, ಚಿಕ್ಕ ವಯಸ್ಸು ತಂದೆ ತಾಯಿ ಹೋದ್ರು, ಎಲ್ಲ ಮಾಡಿದ್ರು. ಅಲ್ಲ ನಿರಕ್ಷರಿ ಪೈಗಂಬರ್ ಎಂಥ ಜ್ಞಾನಿ ಇದ್ದ, ಅಪ್ರತಿಮ ಜ್ಞಾನಿ, ದೇವದೂತ, ಪ್ರಾಫೆಟ್, ಪ್ರವಾದಿ, ಇಸ್ಲಾಂ ಧರ್ಮ ಕೊನೆಯ ಪ್ರವಾದಿ. ಎಲ್ಲವೂ ಮಾಡಿ ಕೊನೆಯೆಲ್ಲ ಆಯ್ತು. ಖದೀಜಾ ಇವನ್ನ ವಿಶ್ವಾಸ ಮಾಡ್ಕೊಂಡು ಅವನ ಮದುವೆ ಆದ್ಲು. ಕೊನೆಗೆ ಎಲ್ಲವನ್ನು ಮಾಡಿ ಕೊನೆಗೆ ಸಾಕು ಬಿ ಜಗತ್ತಿನ ಗಂಧ ಅದಾದ ಹೆಗದ ಒಂದು ಶಾದರು ಅಲ್ಲ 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 ಅದನ್ನ ಬಿಟ್ಟು ಮತ್ತೊಂದು ಶಬ್ದ ಇತ್ತಿಲ್ಲ.
ಅದಕ್ಕೆ ಮಾಡ್ಕೊಂಡು ಕೊನೆಗೆ ಇವನು ಭಕ್ತಿಗೆ ಮೆಚ್ಚಿ ಅಲ್ಲ ಸಂದೇಶ ಕಳಿಸಿದ ಸಂದೇಶವನ್ನು. ಅದೇ ಕುರಾನ್. ಅಲ್ಲ ಏನು ಪೈಗಂಬರ್ ಸಂದೇಶ ಅದೇ ಕುರಾನ್. ಕುರಾನ್ದಾಗ ಏನು ಎಲ್ಲ ಐತೆ ಅದ್ರಾಗ, ಏನು ಬೇಕು ಎಲ್ಲ ಐತೆ ಅದ್ರಾಗ. ಸಮಾಧಾನ, ಶಾಂತಿ, ಧರ್ಮ, ನೀತಿ ಎಲ್ಲ ತತ್ವ ಐತೆ ಕುರಾನ್ದೊಳಗೆ. ಅದಕ್ಕೆ ಹನ್ನೊಂದು ನೂರ ಹದಿನ ಹನ್ನೊಂದು ಅಧ್ಯಾಯಗಳಿದಾವು, ಆರು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಶ್ಲೋಕ ಅದಾವ ಅದ್ರಾಗ. ಅರ್ಥ ಮಾಡ್ಕೊಂಡು ಹೋಗ್ಬೇಕು ಎಲ್ಲದು. ಇಂಥದ್ರ ಇಂಥದ್ರ ಹಿಂಗೈತಿ, ಎಲ್ಲ ಒಂದೊಂದು ಐತಿ, ಅದಕ್ಕೆ ಒಂದೊಂದು ಅರ್ಥನ ಐತಿ. ಅದಕ್ಕಂತ ದೃಷ್ಟಿಯಿಂದ ಯಾರು ಯಾವ ಧರ್ಮ ಟೀಕಾ ಮಾಡಬಾರ್ದು. ಅದಕ್ಕೆ ಗುರು ಆದವ ಜಾತಿ ಮಾಡಬಾರ್ದು, ಗುರು ಆದವ ಜಾತಿ ಮಾಡಬಾರ್ದು. ಆ ಗುರುತ್ವಕ್ಕೆ ಅಯೋಗ್ಯ ಯೋಗ್ಯ ಆಗೋದೇ ಇಲ್ಲವ. ಅದಕ್ಕೆ ಗುರು ಆದವ ಎಲ್ಲ ನಮ್ಮವರ. ಬಸವಣ್ಣ ಅದನ್ನ ಹೇಳ್ದ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ. ಈ ಸಮಾಜ ಐತಿ ಇಸ್ಲಾಂ ಧರ್ಮ, ಅಲ್ಲ ಒಬ್ಬನ ಜಗತ್ತಿಗೆ ಎಲ್ಲ ದೇವರಂತ, ಅಲ್ಲ ಒಬ್ಬನ ಎಲ್ಲೇ ದೇವರಂತ ಹೇಳಿದ್ರು. ನಮ್ಮ ಬಸವಣ್ಣ ಅದನ್ನ ಹೇಳ್ದ, ಏನ್ ಹೇಳ್ದ? ಇಬ್ಬರು ಮೂವರು ದೇವರೆಂದು ಒಬ್ಬೊಬ್ಬ ಮಾತನಾಡಬೇಡ, ಒಬ್ಬನೇ ದೇವ ಕಾಣುತ್ತ ಅವನು ಅದನ್ನ ಹೇಳ್ದ. ಪೈಗಂಬರ್ ಅದನ್ನ ಹೇಳ್ದ, ಎಲ್ಲರೂ ಅದನ್ನ ಹೇಳ್ದ. ನಮ್ಮ ಬುದ್ಧಿ ಅಂಕಟು ಹಂಗೈತಿ ಹೊತ್ತು ಜಗತ್ತು ದೇವ್ರೊಬ್ಬನ, ಬೇರೆ ಇಲ್ಲ ಇಲ್ಲ. ನಾವು ಗಾಡಿ ಕಟ್ಟೋಣ, ಇದು ನಮ್ಮದು, ಇದು ನಮ್ಮದು, ನಮ್ಮ ಗಾಡಿ ಕಟ್ಟೋಣ ಒಂದೊಂದು. ಇಸ್ಲಾಂ ಧರ್ಮಕ್ಕೂ ಶ್ರೇಷ್ಠ ಒಂದು ಶಾಂತಿ, ಶಾಂತಿ, ಶಾಂತಿ ಇಸ್ಲಾಂ ಅಂದ್ರೆ. ಅಂತ ದೃಷ್ಟಿಯಿಂದ ಇವತ್ತು ಭಾಳ ಸಂತೋಷದಿಂದ ಪ್ರಾರ್ಥನಾ ಮಂದಿರ ಉದ್ಘಾಟನೆ ಆಯಿತು, ಭಾಳ ಸಂತೋಷ. ಆ ಪ್ರಾರ್ಥನಾ ಮಂದಿರ ಒಳಗೆ ಹೋಗಿ ಕುಂತ್ರ ಬಹುತೇಕ ಇವತ್ತು ಕುಂತಿರಿ ನೀವೆಲ್ಲ ಹಿಂಗೆ ಸ್ತಬ್ಧ ಕುತ್ಕೊಂಡ್ರೆ ಅಲ್ಲ ಬಂದು ನಿಮ್ಮ ಮಧ್ಯೆ ನಿಂತು ಬಿಡ್ತಾನೆ ಅಲ್ಲ ನಿಮ್ಮ ಭಕ್ತಿಗೆ ಮೆಚ್ಚಿ. ಅದಕ್ಕೆ ಪ್ರಾರ್ಥನಾ ಮಾಡೋ ಕಾಲಕ್ಕೆ ಚಿತ್ತ ಆ ಕಡೆ ಈ ಕಡೆ ಹೋಗಬಾರ್ದು. ತದೇಕ ಚಿತ್ತದ ಭಗವಂತ ಅಲ್ಲ ಅಂತ ಧ್ಯಾನ ಮಾಡಿದ್ರೆ ಅಲ್ಲ ನಿಮ್ಮ ಹತ್ರ ಇರ್ತಾರೆ, ಬೇರೆ ದೂರ ಇರೋದು ಅಲ್ಲ. ಅದಕ್ಕಂಥ ದೃಷ್ಟಿಯಿಂದ ಸರ್ವಾಂಗ ಸುಂದರವಾಗಿ ಭಾಳ ಚೆನ್ನಾಗಿತ್ತು ಪ್ರಾರ್ಥನಾ ಮಂದಿರ, ಮಸ್ಜಿದ್ ಭಾಳ ಚೆನ್ನಾಗೈತಪ್ಪ, ನಮ್ಗೆ ಭಾಳ ಖುಷಿ. ನಾನು ನೋಡಪ್ಪ ಜಾತಿ ಕಟ್ಟ ಹರಿದಾಕಿ ಸ್ವಾಮಿ, ನಾನು ಎಲ್ಲರೂ ನಮ್ಮವ್ರ, ಎಲ್ಲ ಸಮಾಜ ನಮ್ಮವ, ಎಲ್ಲ ಜಾತಿ ನಮ್ಮವ. ಇದನ್ನ ಬಿಟ್ಟು ಹೋಗ್ಬಿಟ್ಟು ನಂದ ಜಾತಿ ನಂದ ಚಲೋ ನಾನಾ ಶ್ರೇಷ್ಠ ಅಂದ್ರೆ ನಮ್ಮಂತ ಮೂರ್ಖ ಜಗತ್ತಿನಾಗ ಯಾರಿಲ್ಲ ಇಲ್ಲ. ಅದಕ್ಕಂಥ ದೃಷ್ಟಿಯಿಂದ ಇಸ್ಲಾಂ ಧರ್ಮ ಶ್ರೇಷ್ಠವಂತ ಧರ್ಮ, ಶ್ರೇಷ್ಠವಾಗಿರ್ತಕ್ಕಂಥ ಅಹಿಂಸಾ ಧರ್ಮ. ಹಿಂಸೆ ಅಂತ ಹೇಳ್ತಾರ, ಆದ್ರೆ ಪೈಗಂಬರ ಎಷ್ಟು ಜ್ಞಾನಿ ಇದ್ದಾನು ಉಸಿರು ಹೊಂಟದ ಪೈಗಂಬರ. ಸೈಯದ್ ಸೈಯದ್ ಪಠಾಣ್ ಇದ್ದು ಹೋಗಿ ಎಲ್ಲ ಕಾಲಕ್ಕೂ ಇವು ಪಕ್ಷಗಳು ಇರುದಲ್ಲ, ಎಲ್ಲ ಜಾತಿ ಪಕ್ಷ ಬೇರೆ ಇರುದು. ಹಂಗ ಹೊಂಟಿದ್ದು ಒಬ್ರು ಕೇಳಿದ್ರು, ಇವನು ಹೋಗಿ ಹೊಡೆದು ಬಂದನ್ನ ನಿಂದಿಷ್ಟು ಕೊಡ್ತೀವಿ ಅಂತ ಹೇಳಿದ್ರು ಅವನಿಗೆ. ಹೊಂಟಿದ್ದ ಅಲ್ಲ ಧ್ಯಾನ ಮಾಡಿಕೊಟ್ಟು ಪೈಗಂಬರ್ ಹೊಂಟಿದ್ದ. ಬಂದ ಕುದುರೆ ತಗೊಂಡು ಇನ್ನು ಮ್ಯಾಗ ಕೈ ಎತ್ತಿ ಹಿಂಗೆ ಹೊಡಿಬೇಕ ಪೈಗಂಬರ್ ಅಂದ್ರಾಗ ಕೈ ಮ್ಯಾಕಿದ್ದ ಕೈ ಮ್ಯಾಗ ಕೆಳಗೆ ಬರಲೇ ಇಲ್ಲ. ಇದು ಪೈಗಂಬರದ ಪವಾಡಗಳೆಲ್ಲ ಇವು ಪೈಗಂಬರದ ಪವಾಡಗಳು. ಅಲ್ಲ ಅಂದ, ಅಲ್ಲ ಅಲ್ಲ ಅಂತ ಹೊಳ್ಳಿ ನೋಡಿದ. ಭಗವಾನ್ ಭಲಾಕರ ಭಗವಾನ್ ಭಲಾಕರ ಅಂತ ಮತ್ತೆ ಮುಂದಕ್ಕೆ ಹೋಗ್ಬಿಟ್ಟಲ್ಲ. ಅವ್ರು ಏನು ಬೇಕಾಗಿಲ್ಲ, ಪೈಗಂಬರ್ಗೆ ಏನು ಬೇಕು ಅದನ್ನ ಧ್ಯಾನ ಬಿಟ್ಟು ಮತ್ತೆ ಏನು ಬೇಕಾಗಿದ್ದಿಲ್ಲ. ಅದು ಇಷ್ಟು ಮಹಾಜ್ಞಾನಿ ಪೈಗಂಬರ. ಒಂದ್ಸಲ ನೀರು ಕುಡಿ ಕಾಲಕ್ಕೆ ಒಂದು ಚೇಳು ಬಂದು ಕಡಿತು ಪೈಗಂಬರಿಗೆ. ಅವ್ರಿಗೆ ಅದು ತೆಗೆದು ಕಡಿಬಿಟ್ಟು ಪಕ್ಕಕ್ಕೊಬ್ಬ ಕೂತ್ಬಿಟ್ಟು ಅಲ್ಲ ಅದು ಕಡೀತು ಮತ್ತೆ ಹೊಡಿಬೇಕಿಲ್ಲ ಅಂದ. ದೇವ್ರು ಅದಕ್ಕೆ ಅದ ಬುದ್ಧಿ ಕೊಟ್ಟಾನ, ಹೊಡಿಬಾರ್ದಂತ ಪೈಗಂಬರ. ಎಲ್ಲೈತಿ ಇಲ್ಲಿ ಹಿಂಸೆ ಇಲ್ಲೇ ಇಲ್ಲ. ಅದಕ್ಕೆ ಒಂದ ಪೈಗಂಬರ ಪವಾಡಗಳು ಬಹಳ ಅದಾವು. ನಾನೊಂದು ಎರಡು ತಾಸು ಮಾತಾಡ್ಲೇನ?
ಮೊನ್ನೆ ಒಂದು ಕಡೆ ಬಂದಿದ್ದೊಬ್ಬ ಕಾಲೇಜ್ ಲೆಕ್ಚರ, ನಾಟಕದ ಉದ್ಘಾಟನೆ ಇದ್ದವ, ನಾಲ್ಕ ಬಟ್ಟಿ ಇಷ್ಟದ ಬರ್ಕೊಂಬ ನಾಟಕ ಉದ್ಘಾಟನೆಗೆ. ಕಾಲೇಜ್ ಲೆಕ್ಚರ್ ಕೆಲವು ಮಂದಿಗೆ ಚಲೋ ಅದಾರ, ಕೆಲವು ಮಂದಿಗೆ ಪ್ರ ಸಮಯ ಪ್ರಜ್ಞೆ ಇರುವುದು. ಅವಕ್ಕೆ ಚಲೋ ಮಾಡಿದವ ನಾಟಕ ಉದ್ಘಾಟನೆಗೆ. ಅಲ್ಲ, ಒಂದು ಐದು ನಿಮಿಷ ಮಾತಾಡ್ಕೊಂಡು ಕೇಕೆ ಹೊಳ್ತಾರ ಉದ್ಘಾಟನೆ ಒಳಗೆ. ಆ ಚಲೋ ಮಾಡಿದ ಕಾಲೇಜ್ ಲೆಕ್ಚರ್ ಅರ್ಧ ಗಂಟೆ ಆಯ್ತು, ಒಂದು ಗಂಟೆ ಆಯ್ತು, ಒಂದೂವರೆ ತಾಸು, ಎರಡು ತಾಸು, ಎರಡೂವರೆ ತಾಸು, ಮೂರು ತಾಸು ನಾಟಕ ನೋಡಿದ್ರೆ ಯಾವಾಗ? ಎಡವಟ್ಟು ಕುಂತ್ಕೊಂಡಿದ್ದ ಆ ಕಡೆ, ಎಡವಟ್ಟ ಎದ್ದ ಒಂದು ಬಂಡೆ ಕುಂತ್ಕೊಂಡಿದ್ದಾವ, ಬಂಡಿ ಗೂಟ ಮುಡ್ಕೊಂಡ್ ಬಂದವ. ಬಂದು ಆ ಕಡೆ ಈ ಕಡೆ ಅಡ್ಡಾಡ್ ಕಟ್ಟಿದ, ಆ ಕಡೆ ಈ ಕಡೆ ಬಿಟ್ಟವ. ಯಾಕ್ರೆ ಅದ್ನಾಗ ಬಂಡಿ ಗುಟ ಹಿಡ್ಕೊಂಡ್ ಬಂದಿರಿ ಅಂದ. ನಿಮ್ಗಲ್ಲ ಅಂದ. ಮತ್ತೆ ಅದ್ನಾಗ ಹಿಡ್ಕೊಂಡು ಮುಂದೆ ಆ ಕಡೆ ಇಡ್ತಾನೆ, ನಿಮ್ಗಲ್ಲ ರೀ, ಮತ್ತೆ ಯಾರಿಗೆ ತಂದೆ ನೀನು ಕರ್ಕೊಂಬಂದು ಸುಳ್ಳು ಮಗ ಅವ್ನು ಹುಡ್ಕಾಡಿ ಕಟ್ಟಿ ಅಂತ ಹೇಳಿದ್ರು. ಅದಕ್ಕೆ ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ. ಹೊತ್ತಿ ಒದಗದ ಮಾತು ಹತ್ತು ಸಾಚರ ವ್ಯರ್ಥ. ಕತ್ತೆ ಕೂಗಿದರೆ ಫಲ ಉಂಟು, ಬರೀ ಮಾತು ಕತ್ತೆಗೂ ಕಷ್ಟ ಸರ್ವಜ್ಞ. ಅದಕ್ಕೆ ಎಲ್ಲದಕ್ಕೂ ಸಮಯ ಬೇಕು. ಭಗವಂತ ಧ್ಯಾನ ಮಾಡ್ಲಿಕ್ಕೆ, ಪೂಜಾ ಮಾಡ್ಲಿಕ್ಕೆ ಪೂಜಾ ಮಂದಿರ ಭಾಳ ಚೆನ್ನಾಗಿರ್ಬೇಕು. ನಮಾಜ್ ಮಾಡ್ಲಿಕ್ಕೆ ಮಂದಿರ ಭಾಳ ಪ್ರಶಾಂತವಾಗಿರ್ಬೇಕು. ಮನಸ್ಸು ಚಿತ್ತು ಚಂತ ಇರ್ಬೋದು. ಮನಸ್ಸೆಲ್ಲೋ ಕಣ್ಣೆಲ್ಲ ಪೂಜೆ ಎಲಿವದು, ನಿನಗೆ ನೈವೇದ್ಯವೆಂದೆಲ್ಲ ತಾವೇ ತಿನ್ನುವರು. ಓ ದೇವರ, ಕೆಲವು ಮಂದಿ ಹೋಗ ಇಪ್ಪತ್ತೆಂಟು ಗುಡಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಒಂದು ಗು ಇದ್ರಾಗ ತಾಟಿಗೆ ಇಪ್ಪತ್ತೆಂಟು ಏ ಮತ್ತೆ ಯಾವ ಯಾವ ದೇವ್ರನ್ನ ಅವ್ರಿಗೆ ಗೊತ್ತು, ಮಾಡಿದವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಇರೋ ಒಬ್ಬನೇ ದೇವರು ಒಂದು ಒಂದು ಗಂಟೆ ತಾಟಿಗೆ ಇಪ್ಪತ್ತು ಎಡೆ ಮಾಡಿ ತುಪ್ಪದ ಒಂದು ಬಟ್ಟೆ ಎದ್ದು ತುಪ್ಪ ಮುಚ್ಚ ಮಾಡಿ ಹಿಂಗೆ ಎಡೆ ಹಿಡಿತಾರೆ. ದೇವ್ರು ಎಡೆ ಹಿಡಿತಾರೆ, ಹಿಂಗೆ ಹಿಡಿತಾರೆ. ಏ ದೇವ್ರು ಮುಂದೆ ಬಂದು ಉಂಡು ಗಿಂಡಿ ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಅಂತ. ಏನ್ರಿ, ಯಾ ದೇವ್ರ ಅಕಸ್ಮಾತ್ ಗುಡಿಯ ದೇವ್ರು ಬಂದು ಉಂಡಿದ್ರು ಒಬ್ರು ಎಡೆ ತೊಗೊಂಡು ಹೋಗಿದ್ದೆ ದೇವ್ರ ಗುಡಿಗೆ. ಅವ್ ದೇವ್ರು ಉಣ್ಣ ಒಂದು ತೊಗೊಂಡು ಹೋಗ್ತದ ಮತ್ತು ಉಂಡಿದ್ರೆ ಯಾರೋ ಒಯ್ತಿದ್ದೆ. ಅದಕ್ಕೆ ಬಸವಣ್ಣ ಹೇಳ್ದ, ಏನ್ ಹೇಳ್ದ? ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ, ಸೇತು ಬಂದ ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಟ್ಟಾಸಕ್ತಿ ದೇವರು ದೇವರಲ್ಲ. ಹಾಗಾದ್ರೆ ಯಾರು ದೇವರು? ನಿನ್ನ ನೀನು ಅರಿದು ತಿಳಿದ್ರು ಫಸ್ಟ್ ಆಫ್ ಆಲ್ ಇವನು ಉದ್ದೇಶ ನೀನೇ ದೇವ ಪ್ರಮಾಣ ಕೂಡಲ ಸಂಗಮ ದೇವ. ನೀ ಯಾರು? ನೀನೇ ದೇವರಕ್ಕಿಯ. ಅಲ್ಲಿ ವಾದ ಕಾಶಿ ವಾದ ರಾಮ ಅಲ್ಲೇ ದೇವರು ಇಲ್ಲ, ಇಲ್ಲಿ ಎಲ್ಲಿ ದೇವ್ರು ನಿನ್ನ ಹತ್ರ ತಂದು ಬಿಡು, ದೇವ್ರ ಮಂಡು ಬಿಟ್ಟು ಮಡಿಕಿಲ್ಲ ಅಂತ. ಅಲ್ಲ, ಎಲ್ಲ ಕಡೆ ಅವನೇ, ರಾಮವನ, ರಹೀಮವನ, ಶಿವನ ಅವನ, ಎಲ್ಲ ಅವನ. ನಾ ಬೇರೆ ಬೇರೆ ಮಾಡಿಕೊಂಡ್ವಿ, ಆ ದೇವ್ರು ಬೇರೆ, ಈಗ ದೇವ್ರು ಬೇರೆ ಅಂತ. ದೇವ್ರೊಬ್ಬನ. ಸೂರ್ಯ ಎಷ್ಟು ಜನ ಸೂರ್ಯ ಅದ್ರ ಜಗತ್ತಿನಾಗ? ಜಾತಿಗೊಬ್ಬ ಸೂರ್ಯ ಅದಾನ? ಸೂರ್ಯ ಒಬ್ಬನ ಇಲ್ಲ. ಹಾಗೆ ಜಗತ್ತಿನಾಗ ಅಲ್ಲ ಅನ್ರಿ, ರಾಮ ಅನ್ರಿ, ರಾಮ ದೇವ್ರ ಒಬ್ಬನ. ನಾವು ನಮ್ಮ ಗಾಳಿಗಿಟ್ಟು ನಮ್ಮದು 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 ನಮ್ಮದು.
ಅದಕ್ಕೆ ದೇವ್ರು ನಮಗೆ ಜನ್ಮದ ಶಿವನಿಗೆ ಭಕ್ತಿ ಒಂದು ಸಾಕು. ಅಲ್ಲಾನ್ ಧ್ಯಾನ ಮುಂದೆ ತಲೆಯ ಸತ್ತ ಧ್ಯಾನ ಮಾಡಿಬಿಟ್ಟು ಅಂದ್ರೆ ಅಲ್ಲಾನ್ ಕೃಪ ನಮ್ಮ ಮೇಲೆ ಆಗತ್ತೆ. ನಾವು ಅಲ್ಲಿ ಹೋದಿವಿ ಇಲ್ಲಿ ಹೋದ ಮನಸ್ಸಿನ ಧ್ಯಾನ ಮಾಡಿದ್ರೆ, ಮನಸ್ಸಿನ ನಮಾಜ್ ಮಾಡಿದ್ರೆ, ಮನಸ್ಸಿನ ಪೂಜೆ ಮಾಡಿದ್ರೆ ದೇವ್ರ ಒಬ್ಬ ನಮಗೆ ಆಗೋದೇ ಇಲ್ಲ. ಅದಕ್ಕೆ ಇಷ್ಟು ದೇವ್ರು ಹೋಗ್ತಾರೆ ನಮ್ಮ ಹಿಂದೂಗಳು. ಒಂದರ ದೇವ್ರು ಮಾತಾಡಿದ್ರು, ಒಂದು ದೇವ್ರು ಮಾತಾಡಿದ್ರು. ಅದಕ್ಕೆ ದೇವ್ರ ಗುಡಿಗೆ ಹೋದ್ರೆ ಯಾವ ದೇವ್ರು ಮಾತಾಡಿಗೆಲ್ಲವು ಮಾತಾಡಿ ದೇವ್ರ ಹತ್ರ ಹೋಗ್ಬೇಕು. ಧರ್ಮ ಕರ್ಮ ಪಾಪ ಪುಣ್ಯದು ಎಲ್ಲಿ ಹೇಳ್ತಾ ಅಲ್ಲಿ ಹೋಗ್ಬೇಕು ಹೊರ್ತು ಆ ಕಲ್ ದೇವ್ರ ಹತ್ರ ಆ ಕಲ್ ದೇವ್ರು ಮಾತಾಡ್ತಾವ ನಮ್ ಕೂಡ. ಒಂದರ ಯಾರು ಕೂಡ ಮಾತಾಡ್ಯಾವ ದೇವ್ರು ಮಾತಾಡೋದು ಯಾವ ದೇವ್ರು ಮಾತಾಡಿದ್ರು ಸುಮ್ಮನೆ ಹೋಗಿದಾಗ ಮೂಕ ದೇವ್ರು ಎಲ್ಲವು ಯಾವ ಮಾತಾಡ್ತಾವು. ಸಂತೋಷ ಸಮಾರಂಭ ನಮ್ಮ ಮಸ್ಜಿದ್ ಭಾಳ ಸಂತೋಷ ಆಯ್ತು ನೋಡಿ. ಅಲ್ಲಿ ಕೂ ಧ್ಯಾನ ಧ್ಯಾನ ಕುಂತು ಅಂದ್ರೆ ಬಹುತೇಕ ಜಗತ್ತು ಮರ್ತು ಬಿಡ್ತೀನಿ ಅಲ್ಲ. ನನಗೆ ಭಾಳ ಖುಷಿ ಆಯ್ತು. ನಾನು ಒಂದಿವ್ಸ ಪೂಜೆ ಮಾಡ್ಕೊಂಡು ಬಂದಲ್ಲಿ ನಾನು ಬಂದೆ ಅಲ್ಲಿ ಅದು ನೋಡಿ ಭಾಳ ಖುಷಿ ಆಯ್ತು ಮಾರಾಯ. ನಾನು ಒಂದ್ ದಿವಸ ಅದನ್ನ ಪೂಜೆ ಮಾಡ್ಕೊಂಡು ಮನ್ಸಾಯ್ತು. ಅಷ್ಟು ಪ್ರಶಾಂತ ಐತಿ ಪ್ರದೇಶ ಅದು, ಅಷ್ಟು ಪ್ರಶಾಂತ ಜಾಗ ಐತದ. ಅದಕ್ಕೆಲ್ಲ ಅಲ್ಲ ಧ್ಯಾನ ಮಾಡ್ರಿ, ಒಳ್ಳೇದು ಮಾಡ್ರಿ. ಮೊಹರಂ ಹಬ್ಬ ಬಂತು ಇವಾಗೆಲ್ಲ ಸ್ವಲ್ಪ ಧ್ಯಾನ ಮಾಡ್ರಿ. ಅಲ್ಲ ಅಂತ ಎಲ್ಲರಿಗಾಗಲಿ, ಯಾರಿಗೆ ಮನೆ ಇಲ್ಲ, ಮಕ್ಕಳಿಲ್ಲ, ಸಂಪತ್ತಿಲ್ಲ, ಎಲ್ಲ ಸಂಪತ್ತನ್ನು ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಅಲ್ಲ ಅಂತ ತಿಳ್ಕೊಂಡು ಮತ್ತೊಮ್ಮೆ ಎಲ್ಲ ಶುಭನ ಹಾರೈಸಿ. ಭಾಳ ಬಂದರು, ಭಾಳ ನಮ್ಮ ಸಮಾಜ ಬಂದರು, ಭಾಳ ಬಂದಾರ, ಭಾಳ ದೂರಿಂದ ಬಂದಾರ, ಎಲ್ಲರೂ ಬಂದಾರ, ಭಾಳ ಸಂತೋಷ. ಯಾಕಂದ್ರೆ ನಮ್ಗೆಲ್ಲರೂ ಏನು ಬೇಕು, ಭಾವೈಕ್ಯತೆ ಬೇಕು. ಕುರಾನಿಗೆ ಅದನ್ನ ಹೇಳೈತಿ. ಇವು ಕುರಾನ್ದೊಳಗೆ ಯುದ್ಧದ ಕಾಲಕ್ಕೆ ನಿಮ್ಗೆ ಯಾರು ಬಂದು ಸರೆಂಡರ್ ಆದ್ರೆ, ಯಾರು ನಿಮ್ಮ ಕೈದಿಗಳಾದ್ರೆ ಅವ್ರಿಗೆ ತೊಂದರೆ ಕೊಡಬೇಡ್ರಿ, ನಿಮ್ಮ ಕಟ್ಕೊಡ್ರಿ, ಅವ್ರ ಸಮಾಧಾನ ಶಾಂತಿ ಕೊಡ್ರಿ, ಇದನ್ನ ಮಾಡ್ರಿಪ್ಪ, ಅವ್ರು ತೊಂದರೆ ಕೊಡ್. ಕುರಾನಿಗೆ ಎಲ್ಲ ಹೇಳಿದೆ, ಪ್ರತಿಯೊಂದು ಅಧ್ಯಾಯದಾಗ ಒಂದೊಂದು ಅದೇ ಐತೆ ಕುರಾನ್ದು. ಒಂದೊಂದು ಅಧ್ಯಾಯದಾಗ ಶಾಂತಿ ಸರಿ ಹೇಳ್ತು ಹೊತ್ತು ಮತ್ತೇನು ಇಲ್ಲ. ಅದಕ್ಕೆ ದೃಷ್ಟಿ ಶ್ರೇಷ್ಠವಾದ ಗ್ರಂಥ ಕುರಾನ್. ಇದು ಪಠಣ ಮಾಡ್ರಿ, ಅಧ್ಯಯನ ಮಾಡ್ರಿ, ತಿಳ್ಕೊಡ್ರಿ. ಯಾವ ಸಮಾಜ ಹುಟ್ಟಿವಿ ಆ ಸಮಾಜದ ಬಗ್ಗೆ ಲಕ್ಷ್ಯ ವಹಿಸಿ ಅದ್ರ ಆಚಾರ ವಿಚಾರ ಮಾಡ್ಕೊಂಡು ಹೋದ್ರೆ ಭಾಳ ಒಳ್ಳೇದಾಗ್ತದೆ. ಸಮಯ ಭಾಳ ಆಗಿದೆ. ನಮ್ಮ ಹಸನ್ ಸಾಹೇಬ್ರು ಎರಡು ಮೂರು ಕಡೆ ಹೋಗ್ಬೇಕು, ನಾನೇನು ಎರಡು ಮೂರು ಕಡೆ ಹೋಗ್ಬೇಕು. ಅದಕ್ಕೆ ನಾ ಮಾತಾಡಿ ಎರಡು ಮಾತು ಮಾತಾಡಿ ಮತ್ತೆ ಹೇಳಿ ಅವರು ಹೋಗ್ಬೇಕು, ಹಸನ್ ಸಾಹೇಬರು, ನಾನು ಹೋಗ್ಬೇಕು, ನಮ್ಮ ಮಿಥುನರು ಹೋಗ್ಬೇಕು. ಅದಕ್ಕಂತ ದೃಷ್ಟಿಯಿಂದ ಭಾಳ ಸಂತೋಷ ಶರ್ಮ. ಮತ್ತು ಪ್ರಾರ್ಥನಾ ಮಂದಿರ ಉದ್ಘಾಟನೆ ಆಯಿತು. ಅದ್ರ ಜೊತೆಗೆ ನಮ್ಮ ಮನಸ್ಸಿನ ಉದ್ಘಾಟನೆ ಆಗ್ಬೇಕು. ನಾವೆಲ್ಲಿ ಎಲ್ಲಿ ಬಂದೀವಿ, ಏನು ಮಾಡ್ಬೇಕು, ಭಗವಂತನ ಹ್ಯಾಂಗೆ ಧ್ಯಾನ ಮಾಡ್ಬೇಕು, ಹ್ಯಾಂಗೆ ತಪ ಮಾಡ್ಬೇಕು, ಹ್ಯಾಂಗೆ ಅಲ್ಲ ಧ್ಯಾನ ಮಾಡ್ಬೇಕು, ಇವೆಲ್ಲ ಅರ್ಥ ಇಟ್ಕೊಂಡು ಹೋಗ್ತಕ್ಕಂಥದ್ದು ಮುಖ್ಯವಾದ ಕಾರ್ಯಕ್ರಮ. ಒಳ್ಳೇದಾಗಲಿ, ಶುಭ ಆಗಲಿ. ಇವತ್ತು ಕಾರ್ಯಕ್ರಮಕ್ಕೆ ಎಲ್ಲ ಭಾಳ ಮಂದಿ ಬಂದಿರಪ್ಪ, ಭಾಳ ಸಂತೋಷ. ನಾನು ನಿಂದ ಎಲ್ಲ ಬೇಡ ಬೇಡ, ಎಲ್ಲ ಒಕ್ಕಟ್ಟನ್ನು ಹೋಗೋಣ ಅಂತ ಸದ್ಬುದ್ಧಿಯನ್ನು ಪೈಗಂಬರ ಬಸವಪ್ಪನ ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ಶುಭವನ್ನು ಹಾರೈಸಿ.